ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ಗುರುಪೂರ್ಣಿಮಾದ ಶುಭಾಶಯಗಳು ಸ್ನೇಹಿತರೆ. ಇದೇ ಬರೋ ಗುರುವಾರ ಹತ್ತನೇ ತಾರೀಕಿಗೆ ಜುಲೈ ಹತ್ತಕ್ಕೆ ಗುರಿ ಪೂರ್ ಗುರುಪೂರ್ಣಿಮಾ ಐತಿ. ಅವತ್ತು ಎಲ್ಲರೂ ಒಂದು ಗುರುವಿನ ಧ್ಯಾನವನ್ನು ಮಾಡಿ ಒಂದು ಸ್ತೋತ್ರವನ್ನು ಪಠನೆ ಮಾಡಿ ಹೇಳ್ಕೊಡ್ತೀನಿ. ಗುರುವಿನ ಅನುಗ್ರಹ ಎಲ್ಲರಿಗೂ ಬೇಕೇ ಬೇಕು ಸ್ನೇಹಿತರೆ. ಯಾಕಂದ್ರೆ ಹರ ಮುನಿದರು ಗುರು ಬಿಡನು ಅಂತ, ಗುರು ಕಾಯುವನು ಅಂತ ಒಂದು ಮಾತೈತಿ. ನಾವು ಗುರುವಿನ ಅನುಗ್ರಹ ಬೇಕೇ ಬೇಕು ಜೀವನದೊಳಗೆ. ಅವ್ರ ಮಾರ್ಗದರ್ಶನದೊಳಗೆ ನಾವು ಸಾಗಿದ್ವಂದ್ರೆ ನಮ್ಮ ಜೀವನ ಯಾವತ್ತೂ ಸುಖಮಯವಾಗಿರುತ್ತೆ ಸ್ನೇಹಿತರೆ. ಅವ್ರ ಅನುಗ್ರಹ ಇಲ್ಲಂದ್ರೆ ನಮಗೇನೂ ಇಲ್ಲ. ಭಗವಂತ ನಮ್ಗೆ ಏನಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾನೆ, ಆದ್ರೆ ಗುರು ಯಾವತ್ತೂ ಶಿಕ್ಷೆ ಕೊಡಲ್ಲ. ಅವರು ನಮ್ಗೆ ತಿದ್ದಿ ಬುದ್ಧಿವಾದ ಹೇಳಿ ನಮ್ಮನ್ನು ಸರಿ ಮಾರ್ಗದಾಗ ತರ್ತಾರೆ. ಅವರೇ ನಿಜವಾದ ಗುರು ಅಂತ ಗುರುವಿನ ಒಂದು ಸ್ತೋತ್ರವನ್ನು ಹೇಳಿ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳೋಣ. ಹಂಗೆ ಈ ಸ್ತೋತ್ರ ಹೇಳೋದ್ರಿಂದ ಒಂದು ಗುರುಗೃಹದ ಒಂದು ಏನೋ ನಮ್ಗೆ ಗುರುವಿನ ಅನುಗ್ರಹ ಇರಂಗಿಲ್ಲಲ್ಲ, ಆ ಅನುಗ್ರಹ ಆಗುತ್ತಾ. ಗುರು ದೋಷ ಇದ್ದರೂ ಗುರು ದೋಷ ಪರಿಹಾರ ಆಗುತ್ತಾ ಈ ಈ ಸ್ತೋತ್ರವನ್ನು ಹೇಳೋದ್ರಿಂದ. ಬರೀ ಯಾವ ಥರ ಐತಿ ಸ್ತೋತ್ರ ಹೇಳೋಣ. ದೇವನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ವರಾಕ್ಷಮಾಲಂ ದಂಡಂ ಚ ಕಮಂಡಲಧರಂ ವಿಭುಂ ಪುಷ್ಯರಾಗಾಂಕಿತಂ ಪೀತಂ ವರದಾಂ ಭಾವಯೇತ್ ಗುರುಂ. ಅಂಗೀರಸಾಬ್ದ ಸಂಜಾತ ಅಂಗೀರಸಕುಲೋದ್ಭವಃ ಇಂದ್ರಾದಿದೇವೋ ದೇವೇಶೋ ದೇವತಾಭೀಷ್ಟದಾಯಿಕಃ ಬ್ರಹ್ಮಪುತ್ರೋ ಬ್ರಾಹ್ಮಣೇಶೋ ಬ್ರಹ್ಮವಿದ್ಯಾ ವಿಶಾರದಃ ಚತುರ್ಭುಜ ಸಮನ್ವಿತಂ ದೇವಂ ತಂ ಗುರುಂ ಪ್ರಣಮಾಮ್ಯಹಂ. ಇತಿ ಶ್ರೀ ಗುರು ಅನುಗ್ರಹ ಸ್ತೋತ್ರ ಸಂಪೂರ್ಣ.